ಕನ್ನಡಿಗರ number one choice Kannada matrimony.
ಬೆಂಗಳೂರಿನಿಂದ ಹೊರಡಬೇಕು, ಬೆಂಗಳೂರಿನಿಂದ ಹೊರಡಬೇಕು, ದಾರಿಯುದ್ದಕ್ಕೂ ಕೂಡ ಜನರನ್ನ ಸೇರಿಸ್ಕೊಳ್ತಾ ಹೋಗಬೇಕು, ಒಂದು ಮಹಾಯಾತ್ರೆ ಆಗಬೇಕು. ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗ ಐವತ್ತರವತ್ತು ಜನರಿದ್ರೆ ದೊಡ್ಡ ಮೆರವಣಿಗೆ ಅನ್ನೋರು. ಇನ್ನು ಧರ್ಮಸ್ಥಳದ ಮಂಜುನಾಥನಿಗಾಗಿ ಹೊರಡುವ ಮೆರವಣಿಗೆ ನೋಡಿ ಹೆಂಗಾಗಬೇಕು ಮಿತ್ರೆ, ಕೇಸರಿಯ ಮಹಾಸಾಗರ ಕಾಣುವಂತಾಗಬೇಕು ಹತ್ರ ಹೋಗ್ತಿದ್ದಂತೆ. ಕೊನೆಗೆ ವೀರೇಂದ್ರ ಹೆಗ್ಡೆ ಅವರು ಕೇಳಬೇಕು, ಇಷ್ಟೆಲ್ಲ ಜನ ಬರಬೇಡ್ರಪ್ಪ, ನಂಗೆ ಬಹಳ ಕಷ್ಟ ಆಗುತ್ತೆ ಇಲ್ಲಿ ಮೇಂಟೈನ್ ಮಾಡೋದು ಅಂತ ಹೇಳುವಂತ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕು. ನನಗನ್ಸುತ್ತೆ ನಾವೆಲ್ಲರೂ ಸೇರಿ ಇದಕ್ಕೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ ಇದೆ. ನಾವೆಲ್ಲರೂ ಸೇರೋಣ. ಮೂರನೇದೊಂದು ಕೆಲಸ ಇದೆ ರೀ, ಅವರೆಲ್ಲರೂ ಸೇರಿ ಡಿಸೈಡ್ ಮಾಡ್ತಾರೆ, ಎಲ್ಲರೂ ಬಹಳ ಸಮರ್ಥರಿದ್ದಾರೆ. ಡಿಸೈಡ್ ಮಾಡಿ ಒಂದ್ಸಲ ಒಂದು ದೊಡ್ಡ ಮೋರ್ಚಾ ಮಾಡೋಣ, ಮತ್ತು ಸ್ವಾಮೀಜಿನೂ ಕರ್ಕೊಂಡು ಹೋಗೋಣ. ದಾರಿಯುದ್ದಕ್ಕೂ ನಮ್ಗೆ ಯೋಗದ ಚಿಂತನೆಯನ್ನ ಹೇಳ್ತಾ ಸ್ವಾಮೀಜಿಯವ್ರನ್ನು ಕರ್ಕೊಂಡು ಹೋಗೋಣ. ಇನ್ನು ಮೂರನೇದೊಂದು
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ನನಗೆ ಅಪೇಕ್ಷೆ ಇದೆ, ಅದೇನು ಅಂತಂದ್ರೆ, ಧರ್ಮಸ್ಥಳಕ್ಕೆ ಬರುವವರ ಸಂಖ್ಯೆ ಒಂದು ಕಡಿಮೆ ಆಗಲಿಲ್ಲ. ಧರ್ಮಸ್ಥಳಕ್ಕೆ ಯಾರು ಬರ್ತಾರೋ ಅವ್ರು ಯಾರೂ ಕಡಿಮೆ ಆಗಲಿಲ್ಲ. ಅಫ್ಕೋರ್ಸ್ ಜಾಸ್ತಿ ಆಗಿರ್ಬೋದು, ಆದರೆ ಭಯ ಏನಿದೆ ಗೊತ್ತೇನು? ಧರ್ಮಸ್ಥಳಕ್ಕೆ ಬರುವಂಥವರಲ್ಲಿ ಮುಂದಿನ ಪೀಳಿಗೆಯವರ ಸಂಖ್ಯೆ ಕಡಿಮೆಯಾಗುವ ಸಾಧ್ಯತೆ ಇದೆ. ಅವರು ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ನೋಡ್ಬಿಟ್ಟಿದ್ದಾರೆ, ಅವರು ಮುಲ್ಲಾನ ವಿಡಿಯೋ ನೋಡಿ ಲೈಕ್ ಮಾಡಿಬಿಟ್ಟಿದ್ದಾರೆ, ಲಕ್ಷಾಂತರ ವ್ಯೂಸ್ ಅದಕ್ಕಿರೋದು ನೋಡಿ ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ. ನಮ್ಮ ಶ್ರೀ ಕ್ಷೇತ್ರಗಳೆಲ್ಲ ಇಷ್ಟೇ, ಅದು ನೋಡ್ಕೊಳ್ಳೋರೆಲ್ಲ ಇಷ್ಟೇ ಅಂತ ತಲೆ ಕೂತು ಬಿಟ್ಟಿದೆ. ನಮ್ಮ ಮನೆಗಳಲ್ಲಿ ವಾಪಸ್ ಧರ್ಮಸ್ಥಳದ ಚರ್ಚೆ ಮಾಡೋಣ. ಹೇಗೆ ನನ್ನ ತಾತ ಚರ್ಚೆ ಮಾಡ್ತಿದ್ರೋ, ಹೇಗೆ ನನ್ನ ತಂದೆ ನನ್ನ ಜೊತೆ ಚರ್ಚೆ ಮಾಡಿದ್ದಾರೋ, ಮುಂದಿನ ಪೀಳಿಗೆಯೊಂದಿಗೆ ಶ್ರದ್ಧೆಯ ಭಾವನೆಗಳನ್ನ ಮಕ್ಕಳಿಗೆ ಉಳಿಸುವಂತ ಪ್ರಯತ್ನ ಮಾಡೋಣ. ಈ ಬಾರಿ ಧರ್ಮಸ್ಥಳಕ್ಕೆ ಹೋಗುವಾಗ ಮತ್ತೊಂದು ಅಪೇಕ್ಷೆ ನಾನು, ಈ ಬಾರಿ ಧರ್ಮಸ್ಥಳಕ್ಕೆ ಹೋಗುವಾಗ ನೀವು ಗಂಡ ಹೆಂಡತಿ ಮಾತ್ರ ಹೋಗಬೇಡಿ, ಮನೆಯಲ್ಲಿ ಸ್ಕೂಲಿಗೆ ಹೋಗುವ, ಕಾಲೇಜ್ಗೆ ಹೋಗುವ ಮಗುವನ್ನು ಕರ್ಕೊಂಡೋಗಿ. ಆ ಮಗುವನ್ನು ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ನಿಲ್ಲಿಸಿ. ನಾನು ಧರ್ಮಸ್ಥಳದ ಆ ಆ ಕಾರ್ಮಿಕರ ತಂಡವನ್ನು ಕೇಳ್ಕೊಳ್ತೀನಿ, ಈ ಥರ ಯಾರೇ ಬಂದರೂ ಗಡಿಬಿಡಿ ಮಾಡಬೇಡಿ, ಎಲ್ಲರೂ ಶ್ರದ್ಧೆಯಿಂದ ದೇವರ ದರ್ಶನ ಪಡ್ಕೊಳ್ಳುವಂತೆ, ದೇವರನ್ನ ನೋಡಿ ಆನಂದಿಸುವಂತೆ ಅವ್ರಿಗೆ ಬಿಟ್ಕೊಡಿ ಅಂತ ನಾವು ಕೇಳ್ಕೊಳ್ಳೋಣ. ನಾವೆಲ್ಲರೂ ಪೀಳಿಗೆಯ ಮುಂದಿನ ಪೀಳಿಗೆಯನ್ನ ಧರ್ಮಸ್ಥಳಕ್ಕೆ ಅಟ್ಯಾಚ್ ಮಾಡೋಣ. ಆಗ ಮಾತ್ರ ನಮ್ಮ ಒಳಗೆ ಭೇದ ಭಾವನೆಯನ್ನ ಬಿತ್ತಿ ಲೆಫ್ಟಿಸ್ಟ್ ಅಜೆಂಡಾ ಊರಬೇಕು ಅಂತ ಏನ್ ಪ್ರಯತ್ನ ಪಟ್ಟಿದ್ರೋ, ಇನ್ನೂ ನೂರು ವರ್ಷಗಳ ಕಾಲ ಅವರಿಗೆ ದಕ್ಷಿಣ ಕನ್ನಡದಲ್ಲಿ ಸ್ಥಾನ ಕೊಡ್ಲಿಕ್ಕೆ, ಈ ಕರ್ನಾಟಕದಲ್ಲಿ ಸ್ಥಾನ ಕೊಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಆ ಪ್ರಯತ್ನ ನಾವು ಮಾಡಬೇಕಾಗಿದೆ. ಇನ್ನು ನಾಲ್ಕನೇದು, ಫೈಟ್ ಮಾಡೋಣ.
ಈ ವಿಚಾರದಲ್ಲಿ ಬಲವಾಗಿ ನಿಂತ್ಕೊಳ್ಳೋಣ. ನಾನು ಲಿಂಗಾಯತ ಅಲ್ಲ, ನಾನು ಗೌಡ ಅಲ್ಲ, ನಾನು ಜೈನ ಅಲ್ಲ, ನಾನು ಬೌದ್ಧ ಅಲ್ಲ, ನಾನು ಸಿಖ್ ಅಲ್ಲ, ನಾನು ಬ್ರಾಹ್ಮಣ ಅಲ್ಲ, ನಾನು ಹಿಂದೂ ಎನ್ನುವಂಥ ದೃಷ್ಟಿಯಿಂದ ಇದರ ಮೇಲೆ ಇರುವಂಥ ಆಘಾತಕ್ಕೆ ಬಲವಾಗಿ ಪ್ರತಿರೋಧ ಒಡ್ಡುವಂತ ಪ್ರಯತ್ನವನ್ನ ಮಾಡಿದ್ರೆ ನನಗನ್ಸುತ್ತೆ ನಾವು ಗೆದ್ದೇ ಗೆಲ್ತೀವಿ ಅಂತ. ನನ್ನ ಮಾತನ್ನು ಮುಗಿಸೋಕ್ಕಿಂತ ಮುಂಚೆ ಒಂದೇ ಒಂದು ಮಾತು ಹೇಳಲಿಕ್ಕಿದೆ ಮಿತ್ರರೇ, ಹೇಳಿದ್ದನ್ನು ಪುನರುಚ್ಚರಿಸ್ತೀನಿ, ನೆನ್ಪಿಟ್ಕೊಳ್ಳಿ. ಯಾರಾದರೂ ಹಿಂದೂ ಧರ್ಮವನ್ನ ಹೊಗಳಿದ್ರೆ ಕಣ್ಣು ಮುಚ್ಕೊಂಡು ಅಕ್ಸೆಪ್ಟ್ ಮಾಡಿ. ಹಿಂದೂ ಧರ್ಮವನ್ನ ಯಾರಾದರೂ ಬೈದ್ರೆ ಬೈದವನ ಯೋಗ್ಯತೆ ಏನು ಅಂತ ಮೊದಲು ಪರೀಕ್ಷೆ ಮಾಡಿ, ಆಮೇಲೆ ಯಾರು ಬೈಸ್ಕೊಂಡ್ರೋ ಅವ್ರ ಬಗ್ಗೆ ಚರ್ಚೆ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮಂಜುನಾಥನ ಪದತಲಕ್ಕೆ ಸಮರ್ಪಿಸೋಕ್ಕಿಂತ ಮುಂಚೆ ಒಂದ್ಸಲ ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ಉಚ್ಚ ಕಂಠದಲ್ಲಿ ಜೈಕಾರ ಕೊಡಿ. ಬೋಲೋ ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ, ಬೋಲೋ ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ.
ಕನ್ನಡಿಗರ number one choice Kannada matrimony.